ನಮಸ್ಕಾರ ಎಲ್ಲರಿಗೂ. ಇವತ್ರಿ ನಾಗರ ಪಂಚಮಿಯ ವಿಶೇಷ ನಾಗಪ್ಪನ ನೈವೇದ್ಯವಾಗಿರುವಂತಹ ಭಾಳ ಮಸ್ತಾಗಿ ಮಾಡುವಂತಹ ತಂಬಿಟ್ಟನ್ನು ಅತಿ ಸುಲಭವಾಗಿ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ಕೊಡಾರ್ದಿರಿ. ತಂಬಿಟ್ಟು ಮಾಡಿದ್ರೆ ಹಿಂಗೆ ಮಾಡ್ಬೇಕು ಅನ್ನೋ ರೀತಿ ಒಳಗೆ ನಿಮಗೆ ಸುಲಭವಾಗಿ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವೇನ್ರೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ, ಬಾಜು ಬರೋ ಗಂಟಿ ಮೇಲೆ ಒತ್ತಿರಿ, ಫೇಸ್ಬುಕ್ದಾಗ ಫಾಲೋನು ಮಾಡಿಬಿಡ್ರಿ. ನೋಡಿ, ಇದಕ್ಕೆ ನಾವು ಒಂದು ಕಪ್ಪಷ್ಟ ಇಲ್ಲಿ ಸಿಪ್ಪಿ ತೆಗೆದಿರುವಂತಹ ಹುರುಗಡ್ಲೆಯನ್ನು ತೊಗೊಂಡಿದ್ದೀವಿ ರೀ. ತೀತಿರ್ಲ ಈ ಪುಟಾಣಿ ಬೇಕಂದ್ರೆ ಅವನು ತಗೋರಿ. ಹುರುಗಡ್ಲೆ ತೊಗೊಂಡು ಏನು ಮಾಡ್ರಿ ಅಂತಂದ್ರೆ ನೀವು ಅದನ್ನು ಮಿಕ್ಸರ್ ಜಾರ್ದಾಗ ಹಾಕಿ ಗರ್ರ ಅಂಥೇಳಿ ಮಾಡಿ ಹಿಟ್ಟು ಮಾಡ್ಕೊಂಡು ನೀವು ತೊಗೊಂಡು ಬರ್ಬೇಕಾಕೈತೆ ರೀ. ತೀತಿರ್ಲ ಈಗ ಹುರುಗಡ್ಲೆ ಹಿಟ್ಟು ರೆಡಿ ಐತ್ರಿ. ಇನ್ನು ಒಂದು ಕಡಾಯೋ ಒಂದು ಪಾತ್ರೆ ಯಾವ್ದಾರು ತಗೋರಿ. ಅದಕ್ಕೆ ಏನು ಮಾಡ್ರಿ ಅಂತಂದ್ರೆ ಒಂದೂವರೆ ಟೀ ಸ್ಪೂನಷ್ಟು ಏನು ಮಾಡ್ರಿ ಈ ಎಳ್ಳುಗಳನ್ನ ಹಾಕ್ರಿ. ಕರಿವು ಮತ್ತು ಬೆಳೆವು ಎರಡು ಎಳ್ಳನ್ನು ಹಾಕಿದ್ದೀವಿ. ಅಕಸ್ಮಾತ್ ನೀವು ಯಾವ್ದಾರ ಒಂದೇ ಹಾಕ್ತಂದ್ರೆ ನೀವು ಒಂದೇ ಹಾಕಿ ನಡಿತೈತ್ರಿ. ಆಮೇಲೆ ಇವನ್ನ ಹುರಿರಿ. ಹುರಿದಾದ ನಂತರ ಅದಕ್ಕೆ ಒಣ ಕೊಬ್ಬರಿ ತುರಿಯನ್ನು ನಾವಿಲ್ಲಿ ಹಾಕೋಣ. 1/3 ಕಪ್ಪಷ್ಟು ಒಣ ಕೊಬ್ಬರಿ ತುರಿ ತಗೋರಿ. ಅದನ್ನು ನೀವು ಸ್ವಲ್ಪ ಬಿಸಿ ಮಾಡಿರಿ. ಈಗ ಇದನ್ನೆಲ್ಲ ಒಂದು ಪ್ಲೇಟ್ನ್ಯಾಗ ತಕ್ಕೊಂಡ ಇಟ್ಕೊಂಡ್ಬಿಡ್ರಿ. ಮುಂದಕ್ಕೆ ಅದ ಪಾತ್ರೆದಾಗ ನಾವಿಲ್ಲಿ 1 ಟೇಬಲ್ ಸ್ಪೂನಷ್ಟು ತುಪ್ಪ ಕಾಯಕ ಇಡ್ನು. ತುಪ್ಪ ಕಾದಾದ ನಂತರ ಅದಕ್ಕೆ ನಾವಿಲ್ಲಿ ಒಂದು ಅರ್ಧ ಕಪ್ಪಷ್ಟು ಬೆಲ್ಲ ಸೇರ್ಸಾಕತ್ತೀವಿ ರೀ. ತೀತಿರ್ಲ ನಿಮ್ಗೆ ಎಷ್ಟು ಬೇಕೋ ನೋಡ್ಕೊಂಡು ನೀವು ಜಾಸ್ತಿ ಬೇಕಂದ್ರೆ ಜಾಸ್ತಿನೂ ಸೇರಿಸ್ಬೋದು ರೀ. ಬೆಲ್ಲ ತುಪ್ಪದ ಜೊತೆ ಸೇರಿಸಿದ್ರೆ ನೀರು ಗೀರು ಏನೂ ಹಾಕಂಗಿಲ್ಲ ರೀ, ಅದು ನೆನಪಿಟ್ಕೋರಿ. ಇಲ್ಲಿ ಬರೀ ಬೆಲ್ಲ ಕರಗಬೇಕ್ರಿ, ಪಾಕನೂ ಮಾಡಂಗಿಲ್ಲ ಏನೂ ಮಾಡಂಗಿಲ್ಲ ರೀ. ಜಸ್ಟ್ ನೀವು ಈ ರೀತಿ ಬೆಲ್ಲ ಕರಗಿಸ್ರಿ. ಬೆಲ್ಲ ಕರಗಿಸಿದ ನಂತರ ಅದರೊಳಗೆ ಹುರಿಗಡ್ಲೆ ಹಿಟ್ಟನ್ನು ಹಾಕ್ರಿ. ಅದಾದ ನಂತರ ಎಳ್ಳು ಕೊಬ್ಬರಿ ತುರಿ ಏನಿದ್ರಲ್ಲ ಅದನ್ನು ಹಾಕ್ರಿ. ಕೆಳಗೆ ತೊಗೊಂಬರ್ರಿ, ಗ್ಯಾಸನ್ನು ಆಫ್ ಮಾಡಿ ಆಮೇಲೆ ಇದನ್ನು ಮಿಕ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿರಿ. ಬೆಲ್ಲದ ಜೊತೆ ಈ ಹುರ್ಗಡ್ಡೆ ಹಿಟ್ಟು ಕೂಡ್ಕೊಳ್ಬೇಕ್ರಿ. ಆಮೇಲೆ ತಂಬಿಟ್ಟು ಏನೈತ್ರಲ್ಲ ಶಿವರಾತ್ರಿಗೂ ಭಾಳ ಸ್ಪೆಷಲ್ ಆಗಿನ ಮಾಡ್ತಾರೆ. ಹಿಂಗೆ ಉತ್ತರ ಕರ್ನಾಟಕದ ಕಡೆ ನಾಗರ ಪಂಚಮಿಗೂ ಭಾಳ ಪ್ರೀತಿಯಿಂದನೂ ಮಾಡ್ತಾರೆ, ಯಾಕಂದ್ರೆ ನೈವೇದ್ಯ ರೀ ಅದು ಅವತ್ತ. ಆಮೇಲೆ ಈಗ ಏನು ಮಾಡ್ರಿ, ಅದನ್ನು ಬೆಲ್ಲ ಏನು ನೀವು ಕುಡ್ಸತ್ತಿರ್ತಿರಲ್ಲ ಅದನ್ನು ಕೈಲೇ ತಿಕ್ಕಿರಿ. ಭಾಳ ಚಲೋ ತಂಗಿ ಸಮಾಧಾನಲೆ ತಿಕ್ಕೋಂತ ಹೋಗ್ರಿ. ಆದ್ರೆ ನಡಬರ್ಕ ಒಂದು ಸ್ವಲ್ಪ ತುಪ್ಪ ಹಾಕಿ ತಿಕ್ಕಿದ್ರಿ ಅಂತಂದ್ರೆ ನಿಮಗೆ ಈಸಿ ಆಗ್ತತಿ. ಅಷ್ಟೇ ಹಾಕ್ರಿ, 1 ಟೇಬಲ್ ಸ್ಪೂನ್ ಅಷ್ಟೇ. ಯಾಕಂದ್ರೆ ಒಣ ಕೊಬ್ಬರಿ ತುರಿ ಏನು ಹಾಕಿರ್ತಿರಲ್ಲ ಅದರಿಂದ ಅನ್ನೋದು ಎಣ್ಣೆ ಬಿಡ್ತೈತಿ. ಒತ್ತೆ ನೀವು ಚಲೋತ್ನಂಗಿ ಈ ರೀತಿಯಾಗಿ ತಿಕ್ಕಬೇಕ್ರಿ. ಬರೋಬ್ಬರಿಯಾಗಿ ಮಾಡಿದ್ರಿ ಅಂತಂದ್ರೆ ನಿಮಗೆ ಅತಿ ಸುಲಭವಾಗಿ ಈ ತಂಬಿಟ್ಟನ್ನು ಮಾಡೋಕೆ ಬರ್ತೈತೆ ರೀ. ಏಕದಮ್ ಪದ್ಧತಿಯಾಗಿ ಮಾಡ್ಬೋದು. ಮತ್ತು ನಿಮಗೆ ತಿನ್ನುವಾಗೂ ಅಷ್ಟೇ ರುಚಿ. ಮೊನ್ನೆ ಮಂದಿ ಎಲ್ಲ ಪ್ರೀತಿಯಿಂದ ತಿಂತಾರೆ, ಯಾಕಂದ್ರೆ ಇವೇನು ಕೆಡಂಗಿಲ್ಲ, ಖಾಲಿ ಆಗುತ್ತ ಅವಕ್ಕೇನೂ ಆಗಂಗಿಲ್ಲ, ಭಾಳ ಚಲೋ ಅಂತರೂ ಆಗ್ತಾವೆ. ಹಿಂಗೆ ಇನ್ನು ನೀವು ಉಂಡೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿರಿ. ನೋಡಿ, ಏಕದಮ್ ಸಿಂಪಲ್ಲಾಗಿ ಮಾಡ್ಬೋದು ರೀ. ಹೆಂಗೆ ರೀ ಅಂತಂದ್ರೆ ಜಸ್ಟ್ ಏನು ಮಾಡಿರಿ, ನಿಮ್ಗೆ ಎಷ್ಟು ಬೇಕೋ ಹಿಂಗೆ ಒಂದು ಸ್ವಲ್ಪ ತಿಕ್ಕಿನೂ ತೊಗೋಬೋದು, ಇಲ್ಲ ಹಾಗೆ ತೊಗೊಂಡು ನಡೀತೈತ್ರಿ. ಮೊದಲು ತಿಕ್ಕಿದ್ರೆ ಮತ್ತೊಮ್ಮೆ ತಿಕ್ಕೋದೇನು ಬೇಕಾಗಿಲ್ಲ ರೀ. ಅದ್ರಾಗ ಇನ್ನೊಂದು ಹಿಟ್ಟು ತೊಗೊಂಡ ಈ ರೀತಿ ಕೈಯೊಳಗೆ ಉಂಡೆಯನ್ನು ಕಟ್ಟಿ ಆಮೇಲೆ ತಾವೊಂದು ಈಟ್ ಆಟ ಆಡಿಸಿದ್ರೆ ಅಂದ್ರೆ ಹಿಂಗೆ ಶೈನ್ ಹೊಡಿತಾವು, ಚಂದ ಕಾಣ್ತಾವ್ರಿ. ತಿಳಿತಿರ್ಲ?
ಈ ರೀತಿಯಾಗಿ ನೀವು ಎಲ್ಲ ತಂಬಿಟ್ಟುಗಳನ್ನ ಮಾಡೋಕೆ ಸ್ಟಾರ್ಟ್ ಮಾಡ್ಬೇಕ್ರಿ. ಹಂಗೆ ತಂಬಿಟ್ಟನ್ನು ಬೇರೆ ಬೇರೆ ರೀತಿ ಒಳಗೂ ಮಾಡ್ತಾರೆ ರೀ. ನಿಮ್ಗೆ ಮತ್ತೆ ಯಾವ ರೀತಿ ಗೊತ್ತದಾವ ಅನ್ನೋದನ್ನು ಕಮೆಂಟ್ ಸೆಕ್ಷನಾಗ ಹೇಳ್ರಿ. ನೀವು ನೋಡಿ ಕಟ್ಟುವಾಗ ಕೆಳಗಿನ ಕೈನೂ ಒತ್ತಿರ್ಬೇಕು ರೀ, ಮ್ಯಾಗಿನ ಕೈಯಿಂದನೂ ಈ ರೀತಿಯಾಗಿ ಕಟ್ತಿರ್ಬೇಕು. ಅಂದ್ರೆ ಚೆಂದಾಗಿ ನಿಮಗೆ ತಂಬಿಟ್ಟನ್ನು ಮಾಡೋಕೆ ಬರ್ತೈತ್ರಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ನಾಗರ ಪಂಚಮಿಯ ವಿಶೇಷ ಹುರುಗಡ್ಲೆಯ ಭಾಳ ಮಸ್ತಾಗಿ ಮಾಡುವಂತಹ ಈ ತಂಬಿಟ್ಟು ರೆಡಿ ಆಯಿತು ಅಂತ ಅರ್ಥ ರೀ. ಹಂಗೆ ತಂಬಿಟ್ಟು ಅಷ್ಟೇ ಅಲ್ದ ಅಳ್ಳಿಟ್ಟನು ಮಾಡ್ತಾರೆ. ಆಮೇಲೆ ಅದೇ ರೀತಿ ದೀಪ ಹಚ್ಚಕ್ಕೆ ಹಿಂಗೂ ಮಾಡ್ತಾರೆ. ಇದನ್ನು ನಾವು ಮೊದಲು ತೋರಿಸಿದ್ದೀವಿ. ನೀವು ನೋಡಿಲ್ಲ ಅಂತಂದ್ರೆ ನಮ್ಮ ಚಾನಲ್ದಾಗ ಈಗಾಗಲೇ ಆ ವಿಡಿಯೋ ಐತಿ, ನೋಡ್ಕೊಂಡು ಬರ್ಬೋದು ರೀ. ಹಂಗೆ ಈ ಒಳಗೆ ಹೆಂಗೈತಿ ಅಂತ ನಿಮಗೆ ಕಾಣಕತ್ತೈತ್ರಿ. ಮತ್ತು ಪಂಚಮಿಗೆ ಅಂಥೇಳಿ ನಿಮ್ಗೆ ಎಲ್ಲ ರೀತಿಯ ರೆಸಿಪಿಗಳನ್ನ ನಾವು ಒಂದೇ ಪ್ಲೇ ಲಿಸ್ಟ್ದಾಗ ರೆಡಿ ಮಾಡಿದ್ದೀವಿ. ನೀವು ನೋಡಿಲ್ಲ ಅಂತಂದ್ರೆ ಲಿಂಕ್ ಡಿಸ್ಕ್ರಿಪ್ಷನ್ ಆಗಿರ್ತೈತಿ, ನೋಡ್ಕೊಂಡು ಬರ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.